ಜನಪ್ರತಿನಿಧಿಗಳ, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಇವತ್ತ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಲಿಕ್ಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. 2500 ರೂಪಾಯಿ ಬೆಂಬಲ ಬೆಲೆ ಕೊಡಿಸ್ಬೇಕು, ಅದು ನಿಗದಿ ಆಗ್ಬೇಕು. ಅದ್ರ ಮೇಲೆ ಏನದಲ್ಲ ಮುಂದ ಹೆಚ್ಚುವರಿ ರೇಟ್ ಐತೆ ಅಂದ್ರೆ
ಸಮಸ್ಯೆ ನೋಡ್ರಿ, ರೈತರು ಏನ ಈ ಸದ ಒಂದ್ ವರ್ಷ ಆಯ್ತಾಯ್ತು, ಅದ್ರದ್ದು ಅದಕ್ಕೆ ಲಾಭ ಏನೂ ಇಲ್ಲ, 1 ರೂಪಾಯಿ ಲಾಭ ಇಲ್ಲ ರೈತಗ. ದಯಮಾಡಿ ಎಲ್ಲಾ ಅಭಿವೃದ್ಧಿ ಮಂಡಳಿ ಟೈಪ್ ನಮ್ಮ ಅಭಿವೃದ್ಧಿ ಮಂಡಳಿ
ನೀವು ಯಾವಾಗಲೂ ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಬೇಸಿಗೆ ಇರ್ಲಿ, ಯಾವಾಗಲೂ ಕನಿಷ್ಠ 2500 ರೂಪಾಯಿ ಸರ್ಕಾರದಿಂದ ಬೆಂಬಲ ಬೆಲೆ ಆಗ್ಬೇಕಂತ ಹೇಳಿ ನಾನು ಮನವಿ.
ನಾವೇ ಬಂದು ನಿಮಗೆ ಸನ್ಮಾನ ಮಾಡ್ತೇವೆ. ಅಭಿವೃದ್ಧಿ ಮಂಡಳಿ ಒಳ್ಳೆ ಕೆಲಸ ಮಾಡ್ತಾರ. ಈ ಸದ್ಯನ ಪುಸ್ತಕ 10% ಕೆಲಸ ಮಾಡ್ಲಾಗಿರೋ, ಬರೀ 10% ಏನೂ ಕೆಲಸ ಇಲ್ಲ, ಜೀರೋ ಅದ. ನಮ್ಮ ಫೇಸ್ಬುಕ್ ಪೇಜ್ ಅಷ್ಟೇ ನಿಮ್ದು ಅಭಿವೃದ್ಧಿ ಮಂಡಳಿ ಅದ.
ರೂಪಾಯಿ 150 ರೂಪಾಯಿ ಉಳ್ಳಲಾಗ್ಯಾವ. ಹಾಂ, ಏನ್ ಮಾಡೋದ್ರಿ? ಒಯ್ ತಿಪ್ಪಿಗೆ ಹಾಕ್ಬೇಕಾಗ್ಯದ್ರಿ.
ನಿಂಬೆ ನಾಡಿಗೆ ಸ್ವಾಗತ. ಮಾನ್ಯ, ಇವತ್ತು ನಾವು ಒಂದ ಹೇಳಿಕೆ ನೀಡುವುದು ಏನಂದ್ರ, ಒಂದು ಸರ್ಕಾರಕ್ಕ ಮನವಿ ಮಾಡ್ಲಿಕ್ಕ ನಾವು ನಮ್ಮ ತಿಮ್ಮ ನಿಯಾಜ್ ಅಗರ್ಕೇಡ್ ಅವರು ಬಂದಿದ್ದೇವೆ. ಯಾವ ನಮ್ಮ ಸರ್ಕಾರಕ್ಕೊಂದು ಮನವಿ ಈ ಮೀಡಿಯಾ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರ, ಮನೆ ಮನೆ ತಾನೇ ಯಾವ ಕಬ್ಬಿನ ಸ್ಟ್ರೈಕ್ ನಡೀತು ಬೆಂಬಲ ಬೆಲೆಗೆ, ಯಾವ ಬೆಂಬಲ ಬೆಲೆಗೆ ನಡೆದಾಕ್ರ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಕಬ್ಬಿಗೆ ಬೆಂಬಲ ಬೆಲೆ ಕೊಡ್ತು. ಇದು ಯಾವಕ ಈಗ ನಾವು ಬಂದು ಇದು ಒಂದು ಹೇಳಿಕೆಯನ್ನ ನೀಡಕತ್ತೀವಿ ಅಂದ್ರ, ನಮ್ಮ ನಿಂಬೆನಾಡು Indi Taluka ಬಿಜಾಪುರ ಜಿಲ್ಲೆ ಅಂದ್ರೆ ಗುರುತಿಸಿಕೊಳ್ಳೋದು ಒಂದು ಗೋಳಗುಮ್ಮಟ. ಇವತ್ತು ದಿಲ್ಲಿ ಹೋರಿ, ಇವತ್ ವಿದೇಶಕ್ಕೆ ಹೋರಿ, ಇವತ್ತು ಅಮೇರಿಕಕ್ಕೆ ಹೋರಿ, ಇವತ್ತು ರಷ್ಯಾಕ್ಕೆ ಹೋರಿ, ಎಲ್ಲಿ ಯಾವ ದೇಶಕ್ಕೆ ನೀವು ಹೋರಿ, ನೀವು ನಮ್ಮ ಭಾರತ ದೇಶ ಕರ್ನಾಟಕ ಇಂಡಿ ಅಂದ ಕೂಡಲೇ ಗೋಳಗುಮ್ಮಟ ಮೊಟ್ಟ ಮೊದಲಿಗೆ ನೆನಪಾಗ್ತದ. ತದನಂತರ ನೆನಪಾಗುವುದೇ ನಮ್ಮ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ನಿಂಬೆ ಬೆಳೆ, ನಿಂಬೆಕಾಯಿ. ಇವತ್ತು ಎಲ್ಲೇ ನೀವು ದಿಲ್ಲಿ ಹೋರಿ, ಮಹಾರಾಷ್ಟ್ರಕ್ಕೆ ಹೋರಿ, ರಾಜಸ್ಥಾನಕ್ಕೆ ಹೋರಿ, ಇವತ್ತು ಆಂಧ್ರಕ್ಕೆ ಹೋರಿ, ಇವತ್ತು ಇಡೀ ಭಾರತ ದೇಶದ ಎಲ್ಲ ಮೂಲೆ ಮೂಲೆಗೆ ನಮ್ಮ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ನಿಂಬೆ ಪ್ರಸಿದ್ಧವಾದ ನಿಂಬೆ. ಮತ್ತು ವಿದೇಶಿಕರು ನಮ್ಮ ನಿಂಬೆಕಾಯಿ ಪ್ರಸಿದ್ಧ ಅದ. ಕಾರಣ ಇವತ್ತು ನಾವು ಯಾಕೆ ಈಗ ಈ ಹೇಳಿಕೆ ನೀಡಕ್ ಬಂದೀವಿ ಅಂದ್ರ, ಈಗ ನಮ್ಮಲ್ಲಿ Indi Taluka ಸಂಪೂರ್ಣ ನಿಂಬೆ ನಾಡು, ಸಂಪೂರ್ಣ ಯಾರ ಹೊಲದಾಗೂ ನಿಂಬೆ ಗಿಡ ಇಲ್ಲ ಅಂತಿಲ್ಲ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರೈತರ ಸಂಕಷ್ಟ ಈ ಮಳೆಯ ಅಭಾವದಿಂದ ಆಗ್ಲಿ, ಇವತ್ತ ಪ್ರವಾಹ ಆಗ್ಲಿ, ಸಾಕಷ್ಟು ಮಳೆ ಆಗ್ಲಿ, ಒಂದ್ ಕಡೆ ಬರ ಬೀಳ್ತದ, ಒಂದ್ ಕಡೆ ಮಳೆ ಹೆಚ್ಚಾಗ್ತದ. ಪ್ರತಿ ವರ್ಷ ರೈತರಿಗೆ ಸಂಕಷ್ಟ ತಪ್ಪದ್ದಲ್ಲ. ನಮ್ಗೆ ವಿಶೇಷವಾಗಿ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೇವಂದ್ರ, ಈಗ ನಿಂಬೆನಾಡ ಬೋರ್ಡ್ ಹಾಕಿರಿ, ನಿಂಬೆನಾಡ ಅಭಿವೃದ್ಧಿ ಮಂಡಳಿ ಮಾಡಿದಿರಿ, ಆದ್ರೆ ನಿಂಬೆಕಾಯಿ ಮಾತ್ರ ಒಂದು ಡಾಗಿಗೆ 500 ರೂಪಾಯಿ ಬೀಳಕತ್ತದ.
ಯಾಕಿದು ನಮಗ ಈ ರೈತರಿಗೆ? ಇವತ್ತ ನೋಡ್ರಿ ಬಂಧುಗಳೇ, ಇವತ್ತ ಕೌಲಿ ಕಾಕೋರಿ ಮೊನ್ನೆ ತಾನೇ ನಿಗಮದ ಅಧ್ಯಕ್ಷ ಮಾಡಿದ್ರಿ. ನಮ್ಗ ಇಂಡಿ ತಾಲೂಕಿನ ಮಹಾಜನತೆ ಪರವಾಗಿ ಮತ್ತು ತಾಲೂಕಿನ ರೈತರ ಪರವಾಗಿ ನಾವು ತುಂಬಾ ಸ್ವಾಗತ ಹೆಮ್ಮೆಯಿಂದ ನಾವು ಧನ್ಯವಾದಗಳು ಹೇಳ್ತೇವೆ ಸರ್ಕಾರಕ್ಕೆ. ಆದ್ರ ನಮ್ಮ ಸಮಸ್ಯೆ ಏನಾಗ್ಯದಪ್ಪ ಅಂತಂದ್ರ, ನಿಂಬೆ ಇವತ್ತು ಒಂದು ಡಾಗ್ ಹರ್ಲಿಕ್ಕ 400 ರೂಪಾಯಿ ಕೊಡ್ತೇವಿ. 300 ರೂಪಾಯಿ ಹರಿಯವರಿಗೆ, 100 ರೂಪಾಯಿ ಪ್ಯಾಕ ಚೀಲ ಎಲ್ಲ ಕೊಡಿ ಮತ್ತು 100 ರೂಪಾಯಿ ಎಕ್ಸ್ಪೆಂಡಿಚರ್ ಒಯ್ದು ಮಾರ್ಕೆಟ್ ಒಯ್ದು ಮಾರ್ಬೇಕು. ಅದು 500 ರೂಪಾಯಿಗೆ ಮಾರಿದ್ರ ಅವ್ರು 50 ರೂಪಾಯಿ ಕಮಿಷನ್ ತಗೊಂಡು 450 ರೂಪಾಯಿ ಕೊಡ್ತಾರ. ಅಂದ್ರೆ ನಮ್ಮ ಟೋಟಲ್ 550 ರೂಪಾಯಿ ಖರ್ಚಾಗಿ ನಿಂಬೆ ಬೆಳೆದು ಗೊಬ್ಬರ ಹಾಕಿ ನೀರ್ ಹಾಕಿ ಕಸ ಕಡ್ಡಿ ತೆಗೆದು ಸಾಕಷ್ಟು ಅದಕ್ಕ ವ್ಯವಸ್ಥೆ ಮಾಡಿ ಎಣ್ಣೆ ಹೊಡೆದು ಸಾಕಷ್ಟು ದ್ರಾಕ್ಷಿಗೆ ಎಷ್ಟು ನಮ್ಮ ಶ್ರಮ ಪಡ್ತೀವಿ, ಇವತ್ತು ಕಬ್ಬಿಗೆ ನಾವು ಎಷ್ಟು ಶ್ರಮ ಪಡ್ತೀವಿ, ಇವತ್ತು ಎಲ್ಲ ಬೆಳೆಗಳಿಗೆ ನಾವು ಎಷ್ಟು ಶ್ರಮ ಪಡ್ತೀವಿ, ಅಷ್ಟು ಶ್ರಮ ನಿಂಬೆ ಗಿಡಕ್ಕದ. ಬಹಳ ಮಂದಿಗೆ ತಿಳಿಯಂಗಿಲ್ಲ, ನಿಂಬಿಕಾಯಿ ಬೆಳೀತದ, ಅದು ತಾನೇ ಹರಿತಾರ ಮಾರ್ತಾರ. ಅದಲ್ಲ, ನಿಂಬಿಕಾಯಿ ಪ್ರತಿ ತಿಂಗಳಿಗೂ ಕಸಕ್ ಬರ್ತದ, ಪ್ರತಿ ತಿಂಗಳಿಗೂ ರೋಗ ಬರ್ತದ, ಪ್ರತಿ ತಿಂಗಳಿಗೂ ಕಾತ್ ಒಂದು ದಿವ್ಸ ವರ್ಷಿಗೆ 2 ಸರ್ತಿ ಕಾತ್ ಕಟ್ಬೇಕಾಗ್ತದ. ಅದಕ್ಕೆ ನೀರ್ ಅದ, ನೆಡಿ ಅದ, ನೀವು ಸಾಕಷ್ಟು ವ್ಯವಸ್ಥೆ ಮಾಡಿದ್ರೆ ಅದು ನಿಂಬಿಕಾಯಿ ಫಲವತ್ತಾಗಿ ಬೆಳೀತದ. ಆದ್ರ ನಮಗೆಲ್ಲೇ ಒಂದು ಒಂದು ತುಂಬಲಾರದ ರೈತರಿಗೆ ನೋವು ಆಗ್ಬಿಟ್ಟದ. ಈಗ ನೋಡ್ರಿ, ಆ ಕಡೆ ಮಂಗಳೂರು ಸೈಡ್ ಕಾಫಿ ನಿಗಮ ಮಾಡಿದ್ರಿ, ಅದಕ್ಕೆ ಬೆಂಬಲ ಬೆಲೆ ಕೊಡ್ತೀರಿ. ತೆಂಗಿನ ನಿಗಮ ಅಭಿವೃದ್ಧಿ ಮಂಡಳಿ ಮಾಡಿದ್ರಿ, ಅದಕ್ಕೆ ತೆಂಗಿಗೆ ಲಾಸ್ ಆದಕ್ರ ಅಭಿವೃದ್ಧಿ ಮಂಡಳಿಯಿಂದ ಅದಕ್ಕೆ ಬೆಂಬಲ ಬೆಲೆ ಕೊಡ್ತೀರಿ. ಮತ್ತು ತೊಗರಿ ಅಭಿವೃದ್ಧಿ ಮಂಡಳಿ ಮಾಡಿದ್ರಿ, ಇವತ್ತ ಮೆಕ್ಕೆಜೋಳ ಅಭಿವೃದ್ಧಿ ಮಾಡಿದ್ರಿ, ಬೆಂಬಲ ಬೆಲೆ ಕೊಡ್ಲಿಕತ್ತೀರಿ. ಆದ್ರ ನೀವು ಸರ್ಕಾರ ಯಾಕೋ ಏನೋ ನಿರ್ಲಕ್ಷ್ಯತೆಯಿಂದ ನಮ್ಮ ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡಿದ್ರಿ, ಅಧ್ಯಕ್ಷ ಮಾಡಿದ್ರಿ, ಆಫೀಸ್ ಮಾಡಿದ್ರಿ, ಆದ್ರ ಯಾವ ಕಾರ್ಯರೂಪಕ್ಕೆ ಬರಲಾಗ್ಯದ. ನಮಗೆ ವಿಶೇಷವಾಗಿ ನಮ್ಮ ಸರ್ಕಾರಕ್ಕ ಜನಪ್ರತಿನಿಧಿಗಳಿಗೆ ನಾವು ಒಂದು ಮನವಿ ಮಾಡ್ತೇವೆ, ದಯಮಾಡಿ ಸರ್ಕಾರದಿಂದ ಖರೀದಿ ಕೇಂದ್ರ ಮಾಡಬೇಕು. ಈಗ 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 ಈ ಸದ್ಯ ಒಂದು ಇಲ್ಲೇ ಒಂದು ರೂಗಿಯಲ್ಲಿ ಒಂದು ಮಾರ್ಕೆಟ್ ಐತಿ, ಈ ಸದ್ಯ ಇಲ್ಲಿ ಈ ಹೋಟೆಲ್ ಮುಂದೆ ಒಂದು ಮಾರ್ಕೆಟ್ ಐತಿ, ಅಮರ್ ಹೋಟೆಲ್ ಮುಂದೆ ಒಂದು ಮಾರ್ಕೆಟ್ ಐತಿ, ಮೈನಾಳಿ ಹತ್ರ ಒಂದು ಮಾರ್ಕೆಟ್ ಐತಿ, ಮತ್ತು ಇದ್ರ ಹತ್ರ ಒಂದು ರೋಗಿ ಹತ್ರ ಮಾರ್ಕೆಟ್ ಐತಿ, ತೆನ್ನಳ್ಳಿ ಹತ್ರ ಮಾರ್ಕೆಟ್ ಐತಿ, ತಾಂಬಾ ಹತ್ರ ಮಾರ್ಕೆಟ್ ಐತಿ, ಮತ್ತು ಈ ಕಡೆ ಸಾಲುಟ್ಗಿ ಹತ್ರ ಮಾರ್ಕೆಟ್ ಐತಿ. ಎಲ್ಲರೂ 500 ರೂಪಾಯಿ ತಗೋತಾರ. ಇವತ್ತು ಒಬ್ಬರ ಮೇಲೆ ಮಾರಾಟಗಾರರ ಮೇಲೆ ಅವ್ರ ಏನು ಎಟ್ಟಕ್ ಮಾರ್ತಾರೋ, ಎಟ್ಟಕ್ ತಗೋತಾರೋ, ಎಟ್ಟಕ್ ಲಾಭ ತಗೋತಾರೋ, ಅವ್ರ ಏನ್ ನಿಲಾವ್ ಮಾಡ್ತಾರ, ಎಟ್ಟ ಕೊಡ್ತಾರ, ಅಟ್ ನಾವು ತಲೆಗೆ ತಗ್ಗಿಸಿ ನಾವು ರೈತರು ರೊಕ್ಕ ತಗೊಂಡ್ ಬರ್ಬೇಕಾಗ್ಯದ. ರೈತರ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರ ದಿಕ್ಕು ತೋರ್ಸದಂಗಾಗ್ಯದ ನಿಂಬೆ ಬೆಳೆಗಾರರು. ಇವತ್ತ ಮೊನ್ನೆ ತಾನೇ ತೊಗರಿ ಹಾಳಾಯ್ತು, ಸುರ್ಪಾನ್ ಹಾಳಾಯ್ತು, ಹತ್ತಿ ಹಾಳಾಯ್ತು. ಈಗ ಕಬ್ಬಿಗೆ ಮೊನ್ನೆ ತಾನೇ ಎಲ್ಲಾ ರೈತರು, ಬಹಳಷ್ಟು ನಾವೆಲ್ಲ ರೈತರು ಕೂಡಿ ಹೋರಾಟ ಮಾಡಿ ಕಬ್ಬಿನ ಬೆಂಬಲ ಬೆಲೆ ಪಡೆದೆವು. ಬಹಳ ನಮ್ಗೆ ಸಂತೋಷ. ಸರ್ಕಾರ ಅದಕ್ಕೆ ಒಪ್ತು, ಕಾರ್ಖಾನೆ ಮಾಲಕರು ಒಪ್ಪಿದ್ರು, ಬಹಳ ಸಂತೋಷ ಆಯ್ತು. ಆದ್ರ ಈಗ ಕೆಲವರು ಕಬ್ಬು ಇರ್ತದೆ, ಕೆಲವ್ರಿಗೆ ಕಬ್ಬು ಇರಂಗಿಲ್ಲ. ನಿಂಬೆ ಗಿಡದ ಮೇಲೆ ಅವಲಂಬಿತ ಜೀವನ ಇರ್ತದೆ. ಅದಕ್ಕಾಗಿ ಸುಮಾರು ಒಂದು ವರ್ಷದಿಂದ 500 ರೂಪಾಯಿ ಒಂದು ಡಾಗಿ ನಿಂಬೆಕಾಯಿ ಮಾರ್ಲಕತ್ತದ. ಅದಕ್ಕ ರೈತರಿಗೆ ತುಂಬಾ ನಷ್ಟದಾಗ ಅದಾರ. ದಯಮಾಡಿ ಇದು ಬರೇ ಅಭಿವೃದ್ಧಿ ಮಂಡಳಿ ಮಾಡಿದ್ರಿ, ನಿಗಮ ಅಧ್ಯಕ್ಷ ಮಾಡಿದ್ರಿ, ಕುರ್ಚಿ ಹಾಕ್ತರಿ, ಒಂದು ಗಾಡಿ ಕೊಟ್ರಿ, ಅದು ಕಾರ್ಯರೂಪಕ್ಕ ಏನೂ ಬಂದಿಲ್ಲ. ಯಾವಾಗ ಬರ್ತದ ಅಂದ್ರ ಸರ್ಕಾರ ಸ್ವಂತ ಖರೀದಿ ಮಾಡ್ಬೇಕು. ನಮ್ಮ ರೈತರಿಂದಲೇ ನೀವು ಖರೀದಿ ಮಾಡಿ ನಮ್ದೇ GST ತೋರಿಲ್ಲ. ಈಗ ಎಲ್ಲಾನು ದಲಾಲು ಪಾಲ ಆಗುಂಟದ. ಇಲ್ಲಿ 500 ರೂಪಾಯಿ ತೋತಾರ, ಅಲ್ಲಿ 10,000 ಮಾರ್ತಾರ, 8,000 ಮಾರ್ತಾರ. ಬೆಂಗಳೂರಲ್ಲಿ ನಿಮಗೆ ಒಂದು ನಿಂಬಿಗೆ ನೀವು ಸಾಮಾನ್ಯವಾಗಿ ನೀವು ಪ್ರತಿಯೊಂದು ಮಾರ್ಕೆಟ್ ನಲ್ಲಿ ಕೇಳ್ರಿ 5 ರೂಪಾಯಿ ಅದು, ದಿಲ್ಲಿಯಲ್ಲಿ ಕೇಳ್ರಿ 10 ರೂಪಾಯಿ ಅದು, ಪುನಃ ಬಾಂಬೆದಲ್ಲಿ ಹೋರಿ 8 ರೂಪಾಯಿ ಅದು. ಆದ್ರೆ ಇಲ್ಲಿ 500 ರೂಪಾಯಿ ತಗೊಂಡು ಅಲ್ಲಿ ಹೋಗ್ತದೆ. ಇದು ಯಾವ ನ್ಯಾಯ? ಈ ಭಾರತ ದೇಶದಲ್ಲಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ನಿಂಬೆ ಬೆಳೆ ಅದು ಎಲ್ಲಿ ಬೆಳೆಯಂಗಿಲ್ಲ. ಒಳ್ಳೆ ಕ್ವಾಲಿಟಿ ಫಲವತ್ತಾದ ನಿಂಬೆ ಎಲ್ಲಿ ಬೆಳಿತಿತ್ತು ಅಂದ್ರೆ ಅದು ಇಂಡಿ ತಾಲೂಕಿನಲ್ಲಿ. ಈಗ ರೈತರಿಗೆ ಬಹಳ ಅನ್ಯಾಯ ಆಗ್ಲಿಕತ್ತದ. ಇದು ಜನಪ್ರತಿನಿಧಿಗಳ ಕೈಯಾಗದ, ಇದು ಅವ್ರ ಮನಸ್ಸು ಮಾಡ್ಬೇಕು. ಇವತ್ತು ನಿಗಮ ಮಂಡಳಿ ಮಾಡಿದ್ರೆ ಅದು ಖರೀದಿ ಕೇಂದ್ರ ಮಾಡ್ರಿ, ಖರೀದಿ ಕೇಂದ್ರ ಮಾಡಿ ಸರ್ಕಾರದಿಂದಲೇ ಒಂದು ನಿಗದಿ ರೇಟ್ ಆಗ್ಬೇಕು. ಅವಾಗ ನಿಂಬೆ ಬೆಳೆಗಾರರು ಉಳಿಕ್ ಸಾಧ್ಯದ. ಈ ಸದ್ ನೋಡ್ರಿ, ಇನ್ನೂ ಆದ್ರೆ 500 ಅದ, ಇನ್ನು ಬಹಳ ಆದ್ರೆ ಒಂದು 500-600, ಇನ್ನೊಂದು 100 200 ರೂಪಾಯಿ ಹೆಚ್ಚಾಗಿ ಸಂಪೂರ್ಣ ರೈತರಿಗೆ ಮಣ್ಣು ಕೂಡ ಕೆಲಸ ಅದ. ಅದಕ್ಕ ಎಲ್ಲ ಈ ಮುಂಬರುವ ದಿನಗಳಲ್ಲಿ 2500 ಮಾಡ್ಬೇಕಂತ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ಯಾಕಪ್ಪ ಅಂತಂದ್ರ ಇದು ಮಾಡ್ಲಿಲ್ಲ ಅಂದ್ರ ಈಗ ಇನ್ನೂ ಕೆಲವೇ ದಿನದಲ್ಲಿ ಇದು ಹೆಂಗ್ ಮೊನ್ನೆ ತಾನೇ ನಾವೆಲ್ಲರೂ ಕೂಡಿ ಇವತ್ತ ರೈತ ಸಂಘದವರು ಮತ್ತ ನಮ್ಮ ಕಂಬೋಗಿ ಅವರು, ಪಂಚಪ್ಪಣ್ಣವರು, BD ಪಾಟೀಲ್ರು, ಬಾಳೆ ಮುಳುಜಿಯವರು, ನಮ್ಮ ಕಾಸುಗೌಡ್ರು, ಇನ್ನು ನಮ್ಮ ಅನೇಕ ಬಹಳಷ್ಟು ರೈತ ಸಂಘ ನಾದ ಪಾಟೀಲ್ರು ಮತ್ತು ಇನ್ನು ಜಡ್ಕಿ ಅವರು, ಇನ್ನ ಜಡ್ಕಿ ರೈತರು. ಇವತ್ತ ಇಂಡಿ ತಾಲೂಕು ಒಂದೇ ಗ್ರಾಮದಲ್ಲಿ ನಿಂಬೆ ಹಣ್ಣು ಇಲ್ಲ ಇಲ್ಲಿ. ಇಡೀ ಎಂಟ್ರಾಪ್ ಇಂಡಿ ತಾಲೂಕದಾಗ ಚಡಚಣ ಹಿಡ್ಕೊಂಡು ಸಿಂದಗಿ ತನ ನಿಂಬೆಕಾಯಿ ಗಿಡಗಳದಾವ. ಈ ರೈತರು ಎಲ್ಲರೂ ಒಕ್ಕಟ್ಟಾಗಿ ಇದು ಬೆಂಬಲ ಬೆಲೆ ನಿಗದಿ ಆಗ್ಲಿಲ್ಲ ಅಂದ್ರ ಒಂದು ದೊಡ್ಡ ಹೋರಾಟ ಮಾಡೋಣ ಅಂತ ಹೇಳಿ ನಾನು ಕರೆ ನೀಡ್ತೀನಿ. ಸರ್ಕಾರಕ್ಕ ಜನಪ್ರತಿನಿಧಿಗಳ ಪರವಾಗಿ ತಮ್ಮಲ್ಲಿ ಒಂದು ತಿಂಗಳಲ್ಲಿ ಒಂದು ಖರೀದಿ ಕೇಂದ್ರ ಮಾಡಿ, ನಿಂಬೆ ಅಭಿವೃದ್ಧಿ ಮಂಡಳಿಯಿಂದ ಖರೀದಿ ಮಾಡಿ ರೈತರ ಕೈಯಲ್ಲಿ GST ತೋರಿ, ಇದು ದಲಾಲರ ಪಾಲು ಆಗ್ಬಾರ್ದು ಅಂತ ಹೇಳಿ ನನ್ನ ಮನವಿ ಅದು. ಯಾಕಂತಂದ್ರ ಈ ಶುಗರ್ ಫ್ಯಾಕ್ಟ್ರಿಗೆ ಲೆಕ್ಕ ಸಿಗ್ತದೆ, ಇಷ್ಟು ಕಬ್ಬು ಹೋಯ್ತು, ಇಷ್ಟು ಇದು ಆಯ್ತು, ಇಷ್ಟು ರೈತರಿಗೆ ಬರ್ತದ. ಆದ್ರೆ ಇಲ್ಲಿ ಯಾವ ಲೆಕ್ಕ ಇಲ್ಲ, ಯಾವ ಪತ್ರ ಇಲ್ಲ, ಬಿಳಿ ಹಾಳಿ ಮೇಲೆ ಚೀಟಿ ಮೇಲೆ ಪಟ್ಟಿ ಕೊಡ್ತಾರ. ಇದು ಯಾವ ನ್ಯಾಯ? ಇದಕ್ಕೆ ಸರ್ಕಾರಕ್ಕೆ GST ಹೋಗ್ತಾರೋ, ಏನ ಟ್ಯಾಕ್ಸ್ ತುಂಬ್ತಾರೋ, ಏನ ಅಭಿವೃದ್ಧಿ ಮಂಡಳಕ್ಕೆ ಟ್ಯಾಕ್ಸ್ ತುಂಬ್ತಾರೋ, ಏನೂ ಇಲ್ಲ. ಅವ್ರ ಕಮಿಷನ್ ಮತ್ತು ಇಳಿಸಲಿಕ್ಕೆ 10 ರೂಪಾಯಿ, ಹೇರ್ಲಿಕ್ಕೆ 10 ರೂಪಾಯಿ ಹಮಾಲರು ಹೋಗ್ತಾರ ರೈತರ ಕಡೆಯಿಂದ. ಅದು ಇದು ದುರ್ದೈವ ನಮ್ದೆಲ್ಲ ರೈತರು. ಅದಕ್ಕಾಗಿ ನಾ ವಿಶೇಷವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ ಬಂಧುಗಳೇ, ಈಗ ಎಲ್ಲಾ ರೈತರು ಒಂದು ಸಭೆಯನ್ನು ಕೂಡದ. ಈಗ ಮೊದಲ ನಾವೊಂದು ಮನವಿ ಕೊಡಕತ್ತೀವಿ ಸರ್ಕಾರ, ಜನಪ್ರತಿನಿಧಿಗಳ, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಇವತ್ತ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಲಿಕ್ಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. 2500 ರೂಪಾಯಿ ಬೆಂಬಲ ಬೆಲೆ ಕೊಡಿಸ್ಬೇಕು, ಅದು ನಿಗದಿ ಆಗ್ಬೇಕು. ಅದ್ರ ಮೇಲೆ ಏನಾದ್ರ ಮುಂದ ಹೆಚ್ಚುವರಿ ರೇಟ್ ಐತಂದ್ರ ಅದು ರೈತರ ಪಾಲಿಗೆ ಅದ್ರ ಮೇಲೆ ಬೇಸಿಗೆ ಒಳಗೆ ಹೆಚ್ಚಾಗ್ತದ. ನೀವು ಯಾವಾಗಲೂ ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಬೇಸಿಗೆ ಇರ್ಲಿ, ಯಾವಾಗಲೂ ಕನಿಷ್ಠ 2500 ರೂಪಾಯಿ ಸರ್ಕಾರದಿಂದ ಬೆಂಬಲ ಬೆಲೆ ಆಗ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ, ನನ್ನ ಹೆಸರು ಭೀಮಾಶಂಕರ್ ಅಂತ. ನಿಯಾ ಸರ್ ಬಂದಾರ, ನಮ್ಮ ಕಷ್ಟ ಏನಂತ ಹೇಳಿ ಕೇಳ್ಕೊತಿಲ್ಲಿ. ನಾನು ರೈತಿಲಿ, ನನ್ನ ಹೊಲದಾಗ ಏನೂ ಇಲ್ಲ ಅಂದ್ರೂ 1000 ನಿಂಬೆ ಗಿಡ ಅದಾವ. ಈ 1000 ನಿಂಬೆ ಗಿಡಕ್ಕ ನಾವು ಎಲ್ಲಾ ರೀತಿ ವ್ಯವಸ್ಥೆ ಮಾಡ್ತೀವಿ ಮತ್ತು ಐಸ್ಲಿಕ್ಕ ಪ್ರತಿಯೊಂದಿನ 2-3 ಆಗಬೇಕು. ಇಲ್ಲಿ ನಮಗ ಮೇನ್ ಸಮಸ್ಯೆ ಸರ್ ಏನಾಗ್ಯದ ಅಂದ್ರ, ನಮಗ ಒಟ್ಟೆ 8 ತಿಂಗಳಾಯ್ತು ರೇಟ್ ಇಲ್ಲ. ಒಂದ್ ವರ್ಷ ಆಯ್ತು ಮಿನಿಮಮ್ ನಿಂಬೆ ಗಿಡಕ್ಕೆ ಡಾಗಿಗೆ ರೇಟ್ ಒಟ್ಟೆ ಬರ್ಲಾಗ್ಯದ. ಬಿಜಾಪುರ, ಇಂಡಿ, ಎಲ್ಲಿ ಹೋಗಿ ಎಲ್ಲಿ ಒಯ್ತಿರಿ ಒಯ್ರಿ, ಯಾವುದೇ ರೇಟು ಇಲ್ಲ ಒಟ್ಟೆ. 500, 600, 500, 600, 400, 300 ಅದ್ರಿ ಒಳಗ. ನಾವು ಕೊಡ್ತೇವ್ರಿ ಸರ್, 400ರಿಂದ 500 ರೂಪಾಯಿ ಖರ್ಚು ಮಾಡ್ತೇವೆ ಲೇಬರ್ ಕೊಡ್ಲಿಕ್ಕ. ಚೀಲನು, ಟ್ರಾನ್ಸ್ಪೋರ್ಟೇಶನ್ ಬಾಡಿಗೆನು, ಅಲ್ಲಿ ಒಯ್ದು ನಿಂತು ತರ್ಲಿಕ್ಕ ನಮಗ್ ಕೈಲೇನೆ 100 ದೋನ್ಶೆ ಖರ್ಚು ಮಾಡಿ ಬರ್ತೇವೆ. ಖರೆ ನಮಗ್ 100 ದೋನ್ಶೆ ಲಾಭ ಇಲ್ಲ. ನಾವ್ ಏನಪ್ಪ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರ, ನಮಗ್ ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡ್ರ ಕರ್ನಾಟಕದಾಗ, ಇಂಡಿಯಾ ಮಾಡ್ರ, ಅದನ್ನು ಇಂಡಿಯಾಗೆ ಅದ್ರ ನಿಗಮ ಅದ. ಅದ್ರಿಂದ ನಮ್ಗೆ ಯಾಕೆ ಲಾಭ ಸಿಗಲ್ಲಾಗ್ಯದ? ಮಿನಿಮಮ್ 3ರಿಂದ 4 ವರ್ಷ ಆಯ್ತು ಅಭಿವೃದ್ಧಿ ಮಂಡಳಿ ಮಾಡಿ, 2-3 ವರ್ಷ ಆಯ್ತು. ಎಲ್ಲರೂ ಹೇಳ್ತಾರೆ ಹೊಡೆದಾಗೆ ನಿಂಬೆ ಅಭಿವೃದ್ಧಿ ಮಂಡಳಿ, ನಿಂಬೆ ಹಂಗಾಯ್ತು, ನಿಂಬೆ ಇಲ್ಲಿ ಹೋಯ್ತು, ಅಲ್ಲಿ ಆಯ್ತು. ಮೂಲ ರೈತರಿಗೆ ಲಾಭ ಇಲ್ಲಲ್ರಿ ಸರ್. ಇದ್ರಾಗ ರೈತರಿಗೆ ಏನ್ ಬೇಕಾಗ್ಯದ? ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡೋದು ಈ ಮತ್ತವ್ರಿಗೆ ಲಾಭ ಕೊಡ್ಲಿಕ್ಕಲ್ಲದು, ಮೇನ್ ರೈತರಿಗೆ ಲಾಭ ಆಗತ್ತೆ. ನೀವು ಅಭಿವೃದ್ಧಿ ಮಂಡಳಿ ಮಾಡಿರ್ತೀರಿ. ಈ ತೆಂಗು ಅಭಿವೃದ್ಧಿ ಮಂಡಳಿ ಮಾಡಿರಿ, ಅಡಿಕೆ ಅಭಿವೃದ್ಧಿ ಮಂಡಳಿ ಮಾಡಿರಿ, ಕಬ್ಬು ಮಾಡ್ರಿ, ಏನೋ ಏನೋ ಹಲವಾರು ಅಭಿವೃದ್ಧಿ ಮಂಡಳಿ. ಅವರೆಲ್ಲ ಉದ್ದೇಶ ಏನ್ ರೈತರಿಗೆ ಲಾಭ ಕೊಡ್ಬೇಕತ್ತೋ ಏನ ತಾವು ಇದು ತಗೋಬೇಕತ್ತೋ? ಅದು ರೈತರಿಗೆ ಲಾಭ ಆಗಲ್ಲಾಗ್ಯದ. ನಮ್ಮ ಅಭಿವೃದ್ಧಿ ಮಂಡಳಿ ಏನ್ ಕೆಲಸ ಮಾಡ್ಲಕತ್ತದ ಅನ್ನೋದೇ ನಮ್ಗೆ ಗೊತ್ತಾಗಲ್ಲಾಗ್ಯದ. ಬರೇ ಫೇಸ್ಬುಕ್ ಪೇಜ್ನಾಗ ಬರ್ತದ ನೋಡ್ರಿ ನಿಂಬೆ ಅಭಿವೃದ್ಧಿ ಮಂಡಳಿ ಅಂತೇಳಿ. ಫೇಸ್ಬುಕ್ ಪೇಜ್ನಾಗ ಓಪನ್ ಮಾಡ್ರಿ, ನಿಂಬೆ ಅಭಿವೃದ್ಧಿ ಮಂಡಳಿ ಹಂಗಾಯ್ತು ಹಿಂಗಾಯ್ತು. ಓಕೆ, ಕೆಲಸ ಮಾಡ್ರಿ, ದಯಮಾಡಿ ರೈತರ ಸಮಸ್ಯೆ ನೋಡ್ರಿ. ರೈತರು ಏನ ಈ ಸದ ಒಂದ್ ವರ್ಷ ಆಯ್ತಾಯ್ತು, ಅದ್ರದ್ದು ಅದಕ್ಕೆ ಲಾಭ ಏನೋ ಇಲ್ಲ, 1 ರೂಪಾಯಿ ಲಾಭ ಇಲ್ಲ ರೈತಗ. ದಯಮಾಡಿ ಎಲ್ಲಾ ಅಭಿವೃದ್ಧಿ ಮಂಡಳಿ ಟೈಪ್ ನಮ್ಮ ಅಭಿವೃದ್ಧಿ ಮಂಡಳಿ ಕೆಲಸ ಮಾಡ್ರಿ. ನಾವೇ ಬಂದು ನಿಮಗೆ ಸನ್ಮಾನ ಮಾಡ್ತೇವೆ. ಅಭಿವೃದ್ಧಿ ಮಂಡಳಿ ಒಳ್ಳೆ ಕೆಲಸ ಮಾಡ್ತಾರ. ಈ ಸದ್ಯನ ಪುಸ್ತಕ 10% ಕೆಲಸ ಮಾಡ್ಲಾಗಿರೋ, ಬರೀ 10%. ಏನೂ ಕೆಲಸ ಇಲ್ಲ, ಜೀರೋ ಅದ. ನಮ್ಮ ಫೇಸ್ಬುಕ್ ಪೇಜ್ನಾಗ ಅಷ್ಟೇ ನಿಂಬೆ ಅಭಿವೃದ್ಧಿ ಮಂಡಳಿ ಅದ. ಅಲ್ಲೊಂದು ಆಫೀಸ್ ಅದ, ಅದೊಂದು ಗಾಡಿ ಅದ. ದಯಮಾಡಿ ನಾ ನಿಮಗೆ ಇಲ್ಲಿ ನಾ ನಿಮಗ್ ಬೈತಿನ ತಿಳ್ಕೊಬೇಡ್ರಿ. ನಾವು ರೈತರದ್ದು ಸಮಸ್ಯೆ ಆಲಿಸ್ರಿ, ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ತಿಳ್ಕೊರಿ. ನೀವು ಬೈತಿನ ತಿಳ್ಕೊರಿ, ಏನ್ ತಿಳ್ಕೊರಿ, ನಾವು ಕೇಳಕತ್ತೀವಿ ನಿಮ್ಗ. ಅದರಿಂದ ನಮ್ಮ ರೈತರಿಗೆ ಏನಾರ ಲಾಭ ಆಗಂಗ್ ಮಾಡ್ರಿ, ಹೌದಾ? ರೇಟ್ ಹೆಚ್ಚಿಗೆ ಮಾಡ್ರಿ, 2500 ರೂಪಾಯಿ ಒಂದು ಬೆಂಬಲ ಬೆಲೆ ಮಾಡ್ರಿ, ನಿಗದಿ ಮಾಡ್ರಿ. ನಿಗದಿ ಮಾಡಿ ರೈತರಿಂದ ನೇರ ಖರೀದಿ ಮಾಡ್ಕೊರಿ. ಅಂದಾಕ್ರೆ ಮಾತ್ರ ನಿಮ್ಮ ನಿಂಬೆ ಅಭಿವೃದ್ಧಿ ಮಂಡಳಿಗೆ ನಾವು ಜೈಕಾರ ಹಾಕ್ಲಿಕ್ಕೂ ಸಾಧ್ಯ ಅದ. ಅದು ಬಿಟ್ಟು ಬರೀ ಫೇಸ್ಬುಕ್ ಪೇಜ್ನ ನಿಂಬೆ ಅಭಿವೃದ್ಧಿ ಮಂಡಳಿ, ಬರೀ ಇದ್ರಾಗ ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡ್ಕೋತ ಹೋದ್ರಿ ಅಂದ್ರ ಮೂಲ ರೈತರಿಗೆ ಒಂದು ನಯಾ ಪೈಸಾ ಇಲ್ಲಿ ತನಕ ಲಾಭ ಇಲ್ಲ. ಸರ್ಕಾರದಿಂದ ಎಷ್ಟೋ ಅನುದಾನ ಬರ್ತದ, ಅದು ನೇರವಾಗಿ ರೈತರಿಗೆ ಇನ್ನ ಬರ್ತಕ 1 ರೂಪಾಯಿ ನನಗಂತೂ ಬಂದಿಲ್ಲ. ಅದ ಏನಪ್ಪಾ ನೀರಿಗೆ ಬರ್ತದ, ಅದು ಏನೋ ಗಿಡಗಳ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಬರ್ತದ, ಏನೇನೋ ಹಲವಾರು ರೊಕ್ಕ ಬರ್ತದ. ಮತ್ತೆ ಇವ್ರಿಗೆ ಎಲ್ಲ ಮಾಡಿ ನೀವು ಲಾಸ್ಟಿಗೆ ಬೆಳೆದ ಬೆಳೆನೇ ಸರಿಯಾಗಿ ರೇಟ್ ಇರ್ಲಿಲ್ಲ ಅಂದ್ರ ಮುಂದ್ ತಗೊಂಡ್ ಏನ್ ಮಾಡೋದಕ್ಕೆ? ಹೌದಾ? ಅದಕ್ಕೋಸ್ಕರ ನಾ ಕೇಳಕತ್ತೀನಿ, ದಯವಿಟ್ಟು ನಿಂಬೆ ರೈತರು ಬಹಳ ಸಂಕಷ್ಟದಾಗಾರ. ಈಗ ಯಾವ ರೀತಿ ಈ ಕಡೆ ಮಲೆನಾಡಿನಾಗ ಅಡಿಕೆ ಬೆಳೆ ಸಂಕಷ್ಟದ ಪರಿಹಾರ ಆಯ್ತು, ಎಲ್ಲರೂ ಒಟ್ಟಾಗಿ ನಿಂತು ಅಭಿವೃದ್ಧಿ ಮಂಡಳಿ ಯಾವ ರೀತಿ ಕೆಲಸ ಮಾಡ್ತಲ್ಲ, ಅದೇ ರೀತಿ ನಮ್ಮ ಭಾಗದಾಗ ನೀವು ಏನಾರ ಈ ರೀತಿ ಕೆಲಸ ಮಾಡಿದ್ರೆ ಮಾತ್ರ ನೀವು ಮಾಡೋದು ನಿಂಬೆ ಅಭಿವೃದ್ಧಿ ಮಂಡಳಿ ಸಾರ್ಥಕ ಆಗ್ತದ. ಇಲ್ಲ ಆದ್ರ ನಾವು ಹೂ ಅತ್ತೇವು, ನಾವು ರಾಜಕಾರಣಿಗಳಂತೂ ಅಲ್ಲ, ರೈತರು ನೀವು ಏನ್ ಮಾಡಿದ್ರು ನಾವು ಹೂ ಅತ್ತೇವು. ಆದ್ರೆ ನಮ್ಮ ಮನಸ್ಸಿಗೆ ಗೊತ್ತಿರ್ತದ ನಮ್ಮ ಅಭಿವೃದ್ಧಿ ಮಂಡಳಿ ನಮ್ಗೆ ಏನು ಕೆಲಸ ಮಾಡಿಲ್ಲ ಅಂತ ನಮ್ಮ ಮನಸ್ಸಿಗೆ, ರೈತರ ಮನಸ್ಸಿಗೆ ಗೊತ್ತಿರ್ತದ. ನೀವು ಮಾಡಿನತ್ ನೀವ್ ಹೇಳ್ರಿ, ನಾವ್ ಮಾಡ್ಲಾರವ್ರು ನಾವು ನೀವು ಮಾಡಿರ್ತೇವಿ ಬಿಲ್ಡ್ ಕೊಡ್ಬೇಕಂದ್ರಿ, ನಾವು ಮಾಡ್ಲಾರ್ದ ಮನಸ್ಸಿನಾಗ ಇಟ್ಕೊಂಡು ನಾವು ಏನು ಮಾಡಿಲ್ಲಲ್ಲಪ್ಪ ಅಂತೇಳಿ ನಾವು ಆತ್ಮೊಳಗೆ ಇಟ್ಕೊಂಡು ಸುಮ್ ಗಪ್ಪ ಕೊಡ್ತೀವಿ ಅಟ್ಟೆ. ಅದು ಬಿಟ್ಟು ನಮ್ಮ ಕೈಲಿ ಏನು ಸಾಧ್ಯ ಇಲ್ಲ. ದಯಮಾಡಿ 2500 ರೂಪಾಯಿ ನಿಂಬೆ ರೇಟ್ ಮಾಡಿ ರೈತರ ಕಡೆಯಿಂದ ನಿಂಬೆ ತಗೋರಿ, ನಿಮ್ಮ ಅಭಿವೃದ್ಧಿ ಮಂಡಳಿ ಮಾಡೋದಕ್ಕೆ ಸಾರ್ಥಕ ಆಗ್ತದ ಅಂತ ಹೇಳ್ತೀನಿ. ದಯವಿಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ.
ನಿಂಬೆ ಬೆಳೆಗಾರ ನಾವ್ರಿ, ಏನ್ ಮಾಡಣ್ರಿ? ಒಯ್ದು ಮಾರಿದ್ರ 400 ರೂಪಾಯಿ 500 ರೂಪಾಯಿ ಮಾರ್ಲಕತ್ತಾವ. ನಮಗೆ ಎಲ್ಲ ಕೂಡಿ ಕಮಿಷನ್ ತಿಂದ ಎಲ್ಲ ಕೂಡಿ 200 ರೂಪಾಯಿ 150 ರೂಪಾಯಿ ಉಳಿಲಾಗ್ಯಾವ. ಏನ್ ಮಾಡೋದ್ರಿ? ಒಯ್ದು ತಿಪ್ಪಿಗೆ ಹಾಕ್ಬೇಕಾಗ್ಯದ್ರಿ. ಆ ಪರಿಸ್ಥಿತಿ ಬಂದದ ರೈತಂದ್ರಿ. ನಿಂಬೆ ಇದು ಸರ್ಕಾರದಿಂದ ಇದು ತೆಗಿತೀವಿ ಅಂತ ಹೇಳಿ ಅಂದಿದ್ರು, ಅದನ್ನು ಹೋಯ್ತು ಗಪ್ಪಾಗಿ. ಇವರೆಲ್ಲ ನಾವೆಲ್ಲ ಕೂಡಿಗಿಸಿಂದ ಏನದಲ್ಲ ನಮಗೆಲ್ಲ ಮಣ್ಣ ಹಾಕೋತ್ ಹೊಂಟಾರ್ರಿ. ಯಾನು ಇಲ್ರಿ ನಮಗ. ಅಲ್ಲೇ ಚಲಿ ಬರೋದು ಚಲೋ ಅದ್ರಿ ಇನ್ನ.